ಮದುವೆ ಆಗ್ತಿಲ್ಲ, ಫ್ಯಾನ್ಸ್ ಬಿಡ್ತಿಲ್ಲ. ಇದೂವರೆಗೂ ಡಾರ್ಲಿಂಗ್‌ಗೆ ಬಂದ ಪ್ರಪೋಸಲ್‌ಗಳೆಷ್ಟು ಗೊತ್ತೇ? Pan India star Prabhas Salaar ಬಳಿಕ ಮತ್ತೆ ಗೆಲುವಿನ ರುಚಿ ಕಂಡಿದ್ದಾರೆ. ಸತತ ಸೋಲುಗಳಿಂದ ಬೇಸತ್ತು ಹೋಗಿದ್ದ ಪ್ರಭಾಸ್ಗೆ ಈಗೊಂದು ಸಕ್ಸಸ್ ಸಿಕ್ಕಿದೆ. ಹಾಗಂತ ಆಫರ್ಗಳು ಕಡಿಮೆ ಆಗಿತ್ತು ಅಂತಲ್ಲ. ಸತತ 3 ಫ್ಲಾಪ್ಗಳನ್ನ ಕೊಟ್ಟಾಗ್ಲೇ ಕೈಯಲ್ಲಿ 3 ಸಿನಿಮಾಗಳಿದ್ವು. prabhas ಸಿನಿಮಾಗಳ ಬಗ್ಗೆ ಅವರ ಅಭಿಮಾನಿಗಳೀಗ ತಲೆ ಕೆಡಿಸಿಕೊಳ್ಳೋದನ್ನ ಬಿಟ್ಟಿದ್ದಾರೆ. ಅವರಿಗೆ ತಮ್ಮ ನೆಚ್ಚಿನ ಡಾರ್ಲಿಂಗ್ ಮದುವೆ ಯಾವಾಗ ಅನ್ನೋದೇ ಚಿಂತೆ. ಪ್ರತಿ ವರ್ಷ prabhas ಮದುವೆ ಆಗಬಹುದು ಅಂತ ಕಾದಿದ್ದಷ್ಟೇ ಬಂತು. ಮದುವೆ ಅನ್ನೋ ಪದ ಕೇಳಿದ್ರೆ prabhas ಮಾರುದ್ದ ಓಡಿ ಹೋಗ್ತಿದ್ದಾರೆ. prabhas ಫ್ಯಾಮಿಲಿ ಮ್ಯಾನ್ ಆಗ್ಬೇಕು ಅನ್ನೋದು ಅವರ ಅಭಿಮಾನಿಗಳು ಕನಸು. ಅದು ಯಾವಾಗ ಈಡೇರುತ್ತೋ ಅವರಿಗೆ ಗೊತ್ತಿಲ್ಲ. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಇದುವರೆಗೂ ಅವರಿಗೆ ಬಂದಿರೋ ಪ್ರಪೋಸ್ಗಳ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆಯಾಗ್ತಿದೆ. prabhas ಅವರಿಗೆ ಇದುವರೆಗೂ ಬಂದ ಪ್ರಪೋಸ್ಗಳ ಸಂಖ್ಯೆ ಎಷ್ಟು ಗೊತ್ತೇ? ಒಳ್ಳೆ ಹೈಟು, ಒಳ್ಳೆ ಪರ್ಸನಾಲಿಟಿ, ಸ್ಟಾರ್ಡಮ್ ಎಲ್ಲವೂ ಇದೆ. ಇಂತಹ ನಟನನ್ನ ಮದುವೆ ಆಗೋಕೆ ಹುಡುಗಿಯರು ಕ್ಯೂನಲ್ಲಿ ನಿಂತಿದ್ದಾರೆ. ಆದ್ರೆ prabhas ಯಾಕೋ ಮನ್ಸ್ ಮಾಡ್ತಿಲ್ಲ ಅಷ್ಟೇ. ಟಾಲಿವುಡ್ನ ವರ್ಷಂ, ಛತ್ರಪತಿ, ಮಿರ್ಚಿ ಅಂತಹ ಸಿನಿಮಾಗಳಿಂದ prabhas ಸ್ಟಾರ್ ಪಟ್ಟಕ್ಕೆ ಏರಿದವರು. ಅದರಲ್ಲೂ ಬಾಹುಬಲಿ ಬಂದ್ಮೇಲಂತೂ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ prabhas ಮಿಂಚಿದ್ದಾರೆ. ಬಾಹುಬಲಿ ರಿಲೀಸ್ ಆದ್ಮೇಲಂತೂ prabhas ಮದುವೆ ನೋಡೋದಕ್ಕೆ ಅವರ ಫ್ಯಾನ್ಸ್ ತುದಿಗಾಲಲ್ಲಿ ನಿಂತಿದ್ದಾರೆ. ಕಳೆದ ವರ್ಷ prabhas ಅಜ್ಜಿ ಈ ವರ್ಷ prabhas ಮದುವೆ ಆಗುತ್ತಾರೆ ಎಂದು ಹೇಳಿಕೆ ಕೊಟ್ಟಿದ್ರು. ಅದನ್ನ ಕೇಳಿ prabhas ಫ್ಯಾನ್ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ರು. ಅದನ್ನ ಕೇಳಿಕೊಂಡಿದ್ದಷ್ಟೇ ಬಂತು. ಇದುವರೆಗೂ ಮತ್ತೆ ಮದುವೆ ಬಗ್ಗೆ ಸುದ್ದಿನೇ ಇಲ್ಲ. ಆದ್ರೆ ಫ್ಯಾನ್ಸ್ ಖುಷಿ ಪಡೋ ವಿಷಯವೊಂದಿದೆ. ಪ್ರಭಾಸ್ಗೀಗ 44 ವರ್ಷ. ಇಲ್ಲಿವರೆಗೂ ಅವರಿಗೆ ಸುಮಾರು 5,000ಕ್ಕೂ ಅಧಿಕ ಪ್ರಪೋಸ್ಗಳು ಬಂದಿವೆ ಅಂತೆ. ಈ ವಿಷಯ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಿದೆ. ಇದನ್ನ ನೋಡಿ ಡಾರ್ಲಿಂಗ್ ಫ್ಯಾನ್ಸ್ ಥ್ರಿಲ್ ಆಗಿರೋದಂತೂ ನಿಜ. ಹಾಗಂತ prabhas ಫ್ಯಾಮಿಲಿ ಈ ವಿಷಯವನ್ನೇನು ಹೇಳಿಕೊಂಡಿಲ್ಲ. ಈ ಸುದ್ದಿ ವೈರಲ್ ಆಗ್ತಿದ್ದಂತೆ ಅನುಷ್ಕಾ ಶೆಟ್ಟಿಯನ್ನೇ ಒಪ್ಪಿಕೊಳ್ಳಲಿ, ಇಲ್ಲ ಬೇರೆ ಯಾರನ್ನಾದರೂ ಒಪ್ಪಿಕೊಳ್ಳಲಿ, ಮೊದಲು ಮದುವೆ ಆಗಲಿ ಎಂದು ಹೇಳಿಕೊಂಡಿದ್ರು. ಕೆಲ ದಿನ ಅನುಷ್ಕಾ ಶೆಟ್ಟಿ ಹಾಗೂ prabhas ಇಬ್ರು ಡೇಟಿಂಗ್ ಮಾಡ್ತಿದ್ದಾರೆ ಅನ್ನೋ ಸುದ್ದಿ ಹಬ್ಬಿತ್ತು. ಆದ್ರೆ ಇಬ್ಬರು ಈ ವಿಷಯವನ್ನ ತಳ್ಳಿ ಹಾಕಿದ್ರು. ಸದ್ಯ prabhas ಈ ವರ್ಷವೂ ಮದುವೆ ಆಗುವ ಲಕ್ಷಣಗಳು ಕಾಣ್ತಿಲ್ಲ.
ಯಾಕಂದ್ರೆ ದುಬಾರಿ ಬಜೆಟ್ ಸಿನಿಮಾ ಕಲ್ಕಿ 2898 ಬಳಿಕ ಮಾರುತಿ ನಿರ್ದೇಶನದ ರಾಜಾ ಸಾಬ್ ಹಾಗೂ ಸುದೀಪ್ ರೆಡ್ಡಿ ವಂಗ ನಿರ್ದೇಶನದ ಸ್ಪಿರಿಟ್ ಸಿನಿಮಾಗಳು ಕೈಯಲ್ಲಿವೆ. ಚಿತ್ರವೊಂದಕ್ಕೆ prabhas 100 ಕೋಟಿ ರು ಸಂಭಾವನೆ ಪಡೆಯುತ್ತಾರೆ ಅನ್ನೋದು ಮಾತಿದೆ. ಅದಕ್ಕೆ ತಕ್ಕಂತೆ ವಿಲಾಸಿ ಜೀವನ ಶೈಲಿ ಅಳವಡಿಸಿಕೊಂಡಿದ್ದಾರೆ. ತಮ್ಮದೇ ಯುವಿ ಕ್ರಿಯೇಷನ್ ಸಿನಿಮಾ ನಿರ್ಮಾಣ ಸಂಸ್ಥೆ ಕೂಡ ಹೊಂದಿದ್ದಾರೆ. ಇನ್ನು ಯಂಗ್ ರೆಬಲ್ ಸ್ಟಾರ್ ಜೊತೆ ಸಿನಿಮಾ ಮಾಡೋಕೆ ನಿರ್ಮಾಪಕರು, ನಿರ್ದೇಶಕರು ಕ್ಯೂ ನಿಂತಿದ್ದಾರೆ. ಇತ್ತೀಚೆಗೆ ಇಟಲಿಯಲ್ಲಿ prabhas ಕಲ್ಕಿ 2898 ಎಡಿ ಚಿತ್ರದ ಹಾಡಿನ ಚಿತ್ರೀಕರಣದಲ್ಲಿ ಭಾಗಿಯಾಗಿದ್ರು. ದಿಶಾ ಪಟಾನಿ ಜೊತೆ ಹೆಜ್ಜೆ ಹಾಕಿದ್ರು. ಅದಕ್ಕೆ ಸಂಬಂಧಿಸಿದ ಫೋಟೋವೊಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಹೀಗೆ prabhas ಪದೇ ಪದೇ ಯುರೋಪ್ಗೆ ಹೋಗ್ತಿರ್ತಾರೆ. ಅಭಿಮಾನಿಗಳ ಪ್ರೀತಿಯ ಡಾರ್ಲಿಂಗಿಗೆ ಅದು ಮತ್ತೊಂದು ಮನೆ ಎನ್ನುವಂತಾಗ್ಬಿಟ್ಟಿದೆ. ಸದ್ಯ ಲಂಡನ್ನಲ್ಲೇ ಒಂದು ಬಂಗಲೆಯನ್ನ prabhas ಕೊಂಡುಕೊಂಡಿದ್ದಾರೆ ಎಂದು ಟಾಲಿವುಡ್ನಲ್ಲಿ ಚರ್ಚೆ ಆಗ್ತಿದೆ. ಕೆಲ ದಿನಗಳ ಹಿಂದೆ ಲಂಡನ್ಗೆ ಹೋಗಿದ್ದ prabhas ಬಂಗಲೆಯಂತಹ ಮನೆಯೊಂದರಲ್ಲಿ ಉಳಿದುಕೊಂಡಿದ್ರು. ಆ ಮನೆಗೆ ತಿಂಗಳಿಗೆ 60 ಲಕ್ಷ ರು ಬಾಡಿಗೆ ಕೊಟ್ಟಿದ್ರು ಎಂದು ವರದಿಯಾಗಿತ್ತು. ಆ ಮನೆ ಬಹಳ ಇಷ್ಟವಾಗಿ ಅದನ್ನ ಈಗ ಕೊಂಡುಕೊಂಡಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿದೆ. ಭಾರೀ ಮೊತ್ತ ಕೊಟ್ಟು prabhas ಮನೆ ಖರೀದಿಸಿದ್ದಾರೆ ಎಂದು ಗುಲ್ಲಾಗಿದೆ. ಆದ್ರೆ ಈ ಬಗ್ಗೆ ಅಧಿಕೃತ ಮಾಹಿತಿ ಸಿಕ್ಕಿಲ್ಲ. 8 ವರ್ಷಗಳ ಹಿಂದೆ prabhas ಇಟಲಿಯಲ್ಲಿ ವಿಲ್ಲಾ ಖರೀದಿಸಿದ್ರು ಎಂದು ಇತ್ತೀಚೆಗೆ ಸುದ್ದಿಯಾಗಿತ್ತು. 40 ಲಕ್ಷಕ್ಕೆ ಆ ಮನೆಯನ್ನ ಬಾಡಿಗೆಗೆ ಕೊಟ್ಟಿದ್ದಾರೆ ಎನ್ನುವ ಗುಸುಗುಸು ಕೇಳಿ ಬಂದಿತ್ತು. ಇದೀಗ ಲಂಡನ್ನಲ್ಲಿ ಮನೆ ಖರೀದಿಸಿರುವ ಬಗ್ಗೆ ಚರ್ಚೆ ನಡೀತಿದೆ. ನೂರಾರು ಕೋಟಿ ಸಂಭಾವನೆ ಪಡೆಯುವ prabhasಗೆ ಲಂಡನ್ನಲ್ಲಿ ಮನೆ ಖರೀದಿಸುವುದು ದೊಡ್ಡ ವಿಷಯ ಏನಲ್ಲ ಎಂದು ಅಭಿಮಾನಿಗಳು ಕಮೆಂಟ್ ಮಾಡ್ತಿದ್ದಾರೆ.